ನೀವೇ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೀರಾ ಅಂದ್ರು. ನಾವ್ ಹೇಳಿದ್ವಿ ಹುಡುಗಿ ಹುಡುಗಿಂತ ಚೆನ್ನಾಗಿ ಮಾಡಿ ಅಂತ ಹೇಳಿದ್ವಿ.
ಈಗಷ್ಟೇ ಪೂಜೆ ಆಯಿತು. ಇವತ್ತು ಗುರುವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಕೂಡ ಮುಗಿಸ್ಕೊಂಡೆ. ಇವಾಗ ಟಿಫನ್ ಮಾಡಬೇಕು. ಮಕ್ಳಿಗೂ ಕೂಡ ಎಲ್ಲ ಟಿಫನ್ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಒಂದು 4 ಜನ ನಮ್ಮ ಮನೇಲೇ ಉಳ್ಕೊಂಡಿದ್ರು. ಯಾಕಂದರೆ ನೈಟು ಬರೋದು ನಾವು 2 ಗಂಟೆ ಆಗೋಯ್ತು, ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ರು. ಈಗ ಬೆಳಗ್ಗೆ ಎಲ್ಲ ಎದ್ದು ಟಿಫನ್ ಮಾಡಿಕೊಂಡು ಹೋದರು ಅವರು ಕೂಡ. ಬೆಳಗ್ಗೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಂಗಾಗಿ ಈಗ ಇವತ್ತು ಅಕಾಡೆಮಿ ರಜಾ ಮಾಡಿದ್ದೀವಿ. ಯಾಕಂದರೆ ಒಂದು ಸ್ವಲ್ಪ ರೆಸ್ಟ್ ಬೇಕಲ್ಲ, 3 ಡೇಸ್ ಫುಲ್ ಎಲ್ಲ ಸುಸ್ತಾಗಿದ್ದೀವಿ, ನಿದ್ದೆ ಮಾಡಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಈಗ ಬಟ್ಟೆಗಳೆಲ್ಲ ವಾಶ್ ಮಾಡಬೇಕು, ಮನೆಯಲ್ಲಿ ಒಂದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು. ಹಂಗಾಗಿ ಇವತ್ತೊಂದು ದಿನ ಎಲ್ಲರೂ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆಯಿಂದ ಬನ್ನಿ ಅಂತ. ಫೈನಲಿ ಟ್ರಿಪ್ ಅಂತೂ ನಿಜವಾಗ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿದ್ದ ಥರನೇ ಎಲ್ಲ ಪ್ಲೇಸ್ಗಳು ಕೂಡ ಕವರ್ ಆಯಿತು. ಬಟ್ ಲಾಸ್ಟ್ ಒಂದು ಹೊರನಾಡು ಅಲ್ಲಿ ಒಂದಕ್ಕೆ ಹೋಗೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಮತ್ತೊಂದು ಸಲ ಯಾವಾಗಾದ್ರು ಹೋಗೋಣ ಅಂದ್ಕೊಂಡು ಬಂದ್ವಿ. ಅಷ್ಟೇ. ಫೈನಲಾಗಿ ನಿಜ ಸಕ್ಸಸ್ಫುಲ್ಲಾಗಿ ಮುಗಿಸ್ಕೊಂಡು ಬಂದಿದ್ದೀವಿ ಅಂತಲೇ ಹೇಳ್ಬೋದು. 1 ಅವರ್ ಅನ್ನೋದು ಒಂದು ಡ್ರೀಮ್ ಆಗಿತ್ತು ಎಲ್ಲರಿಗೂ ಕೂಡ, ನನಗೂ ಫಸ್ಟು, ಆಮೇಲೆ ನಮ್ಮ ಸ್ಟೂಡೆಂಟ್ಸು ಅಷ್ಟೇ, ತುಂಬ ಜನ ಎಲ್ಲ ತುಂಬಾ ಇಷ್ಟಪಟ್ಟರು. ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟೋ ದಿನಗಳ ಕನಸು ಹೋಗಬೇಕು ಅಲ್ಲಿಗೆ ಅಂತ ಫೈನಲಿ ಮುಗಿಸ್ಕೊಂಡು ಬಂದಿದ್ದೀವಿ. ನಿಜ ಒಂದಷ್ಟು ಮೆಮೊರಿನ ನಮ್ಮ ಲೈಫ್ಗೆ ನಾವು ತಂದಿದ್ದೀವಿ ಅಲ್ಲಿಂದ ಅಂತಲೇ ಹೇಳ್ಬೋದು. ನಮ್ಮ ಲೈಫಲ್ಲೇ ಮರೆಯಲಾಗದಂಥ ಟ್ರಿಪ್ ಆಗಿ ಉಳಿಯುತ್ತೆ ಈ ಒಂದು 1 ಅವರ್ ಟ್ರಿಪ್ ಅಂತ ಕೂಡ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಗುರುವಾರ, ನಾವು ಬಂದಿದ್ದು ನಿನ್ನೆ ನೈಟ್ 2 ಗಂಟೆ ಆಗೋಗಿತ್ತು. ಹಾಗಾಗಿ ಗುರುವಾರ ಮನೆಯಲ್ಲಿ ಬೇಗ ಎದ್ದು ರೆಸ್ಟ್ ಅಂತ ಮಾಡೋಕ್ಕಾಗಲಿಲ್ಲ, 2 ಗಂಟೆಗೆ ಮಲ್ಕೊಂಡ್ವಿ. ನಮ್ಮ ಸ್ಟೂಡೆಂಟ್ ಒಬ್ಬರು 4:30ಗೆ ಎದ್ದು ಹೋದ್ರು ಹೋಗಬೇಕು ಅಂದ್ಬಿಟ್ಟು. ಮತ್ತು ಬೇರೆಯವರೆಲ್ಲ ಇದ್ರಲ್ಲ, ಅವ್ರನ್ನೂ ಕೂಡ ಎಲ್ಲ ಕಳಿಸ್ಕೊಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಟಿಫನ್ ಮಾಡಿ ಈಗ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋಣ ಅಂತ ಕೂತಿದ್ದೀನಿ. ಪುಳಿಯೋಗರೆ ಮಾಡಿದ್ದೆ.
ತುಂಬಾ ಬೇಗ ಆಯಿತು. ಗೀತಾಂಟಿ ಕೂಡ thanks ಹೇಳ್ತೀನಿ ಪುಳಿಯೋಗರೆ ಗೊಜ್ಜು ಕೊಟ್ಟಿದ್ದಕ್ಕೆ. ಯಾಕಂದರೆ ಈ ಥರ ಎಮರ್ಜೆನ್ಸಿ ಟೈಮ್ಗಳಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ನೀವು ಕೊಟ್ಟಿರೋಂಥ ಪುಳಿಯೋಗರೆ ಗೊಜ್ಜು. ಬೇರೆ ಎಲ್ಲ ಹಚ್ಚಿ ಮಾಡ್ಬೇಕಂದ್ರೆ ಟೈಮ್ ಆಗ್ತಿತ್ತು. ಹಂಗಾಗಿ ಇದು ಎಲ್ಲರಿಗೂ ಟಿಫನ್ ಆಯ್ತು ಇವತ್ತು, ಸಖತ್ತಾಗಿತ್ತು. ಈಗ ನಾನು ಕೂಡ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ, ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ. ತುಂಬ ದಿನ ಆಗಿತ್ತು ಹೋಗಿ, ಹಂಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಅದನ್ನು ಕೂಡ ತೋರಿಸ್ತೀನಿ ವಿಡಿಯೋದಲ್ಲಿ. ಅಷ್ಟೇ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋಸ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಗ್ರೂಪಿಂದು ಡೇ 1ಇಂದ ಡೇ 3ವರೆಗೂ ಹೇಗೆಲ್ಲ ಇತ್ತು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಂತ ಎಲ್ಲ ವೀಡಿಯೋಸ್ ಅಪ್ಲೋಡ್ ಆಗಿರುತ್ತೆ. ಹೋಗಿ ಒಂದ್ಸಲ ಚೆಕ್ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ರೆಸ್ಟ್ ಅಂತ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಯಾಕಂದರೆ ಮತ್ತೆ back to back work start ಆಯಿತು. ಹಾಗೆ ಕ್ಲಾಸ್ ಕೂಡ ಮಾಡಬೇಕಿತ್ತು, ರಜಾ ತೊಗೊಂಬಿಟ್ಟಿದ್ವಲ್ಲ ಅಂದ್ಬಿಟ್ಟು. ಹಾಗೆ ಕಸ್ಟಮರ್ಗಳು ಕೂಡ 3 ದಿನದಿಂದ ಶಾಪ್ ಕ್ಲೋಸ್ ಆಗಿತ್ತಲ್ಲ, ಫೋನ್ ಮಾಡ್ತಾಯಿದ್ರು, ಇದು ಬಂದಿದ್ದೀರಾ ಬಂದಿದ್ದೀರಾ ಅಂತ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಈಗ ಅವ್ರಿಗೂ ಬೇಜಾರು ಮಾಡಬಾರ್ದು, ಅವ್ರನ್ನ ಕಳಿಸ್ಕೊಟ್ಟು ಆಮೇಲೆ ರೆಸ್ಟ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಅವತ್ತು ಎದ್ದು ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದು ಶಾಪಿಗೆ ಬಂದೆ. ಕಸ್ಟಮರ್ಸ್ ಬಂದಿದ್ದರು, ಪಾಪ ವೆಯ್ಟ್ ಮಾಡ್ತಿದ್ರು, 3 ಡೇಸಿಂದ ಬಂದಿದ್ದರು. ಅವ್ರಿಗೂ ಕೂಡ ಎಲ್ಲ ಏನು ನಮ್ಮದು ಸರ್ವಿಸ್ ಇದೆ ಅದನ್ನು ಮಾಡಿಕೊಟ್ಟೆ. ಖುಷಿ ಆಗುತ್ತೆ. ತುಂಬ ಜನ ಒಳ್ಳೊಳ್ಳೆ ರಿವ್ಯೂ ಕೊಟ್ಟರು. ಅಂದರೆ ಬಂದವರೆಲ್ಲ ಕೇಳ್ತಿದ್ರು, ಮುಗೀತಾ ನಿಮ್ಮ ಟ್ರಿಪ್ಪು, ಮುಗೀತಾ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀರಾ, ನಿಮ್ಮ ವೀಡಿಯೋಸ್ ನೋಡೋದೇ ನಮಗೊಂಥರ ಖುಷಿ ಆಗುತ್ತೆ ಅಂತ ಎಲ್ಲರೂ ಹೇಳ್ತಿದ್ರು. ಅವಾಗ ಇನ್ನೂ ನಂಗೆ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಟ್ರಿಪ್ ಮಾಡ್ಕೊಂಬಂದಿರೋದೇ ಫುಲ್ ಖುಷಿ, ಅದರ ಜೊತೆ ಈ ಥರ ಎಲ್ಲರಿಗೂ ಅದು ಇಷ್ಟ ಆಯ್ತಲ್ಲ ಅಂತ ಕೇಳೋದಕ್ಕೆ ಅದಕ್ಕೂ ಕೂಡ ಇನ್ನೊಂದು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇವಾಗ ಇತ್ತೀಚೆಗೆ ಈ ಸೈಡು ಪಾರ್ಲರಲ್ಲಿ ಏನು ಕೆಲಸ ನಡೆಯುತ್ತೆ ಅದೆಲ್ಲ ಜಾಸ್ತಿ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ಎಲ್ಲ ಕಸ್ಟಮರ್ಗಳು ಕಂಫರ್ಟಬಲ್ ಆಗಿರಲ್ಲ. ಹಾಗೆ ಬಂದಾಗ ಅವರನ್ನ ನೀಟಾಗಿ ಮಾತಾಡಿಸಿ ಕಳಿಸ್ಬೇಕು ನಾವು. ಅಂಥದ್ರಲ್ಲಿ ಬರೀ ವೀಡಿಯೋ ಮಾಡ್ಕೊಂಡೇ ಇದ್ದರೆ ಒಂಥರ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲ್ಲ. ಹೇರ್ ಕಟ್ಟಿಂಗ್ ಎಲ್ಲ ಮಾಡ್ತಾನೇ ಇದ್ದೀನಿ. ವಾರದಲ್ಲಿ ಒಂದು 5-6 ಹೇರ್ ಕಟ್ ಎಲ್ಲ ಬಂದೇ ಬರುತ್ತೆ. ಹಾಗೆ ವೀಕೆಂಡಲ್ಲಿ ಕೂಡ ಕಸ್ಟಮರ್ಸ್ ಇದ್ದೇ ಇರ್ತಾರೆ. ಮಾಡ್ತಾಯಿದ್ದೀವಿ, ಬಟ್ ಯಾವುದನ್ನು ನಿಲ್ಲಿಸಿಲ್ಲ, ಬಟ್ ಎಲ್ಲದನ್ನು ತೋರಿಸಲ್ಲ ಅಷ್ಟೇ. ಇವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಹಂಗಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದಷ್ಟೇ. ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳಿದ್ರು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಅಪ್ಲೋಡ್ ಮಾಡಿದ್ದೆ. ಅದನ್ನು ನೋಡಿಕೊಂಡು ನೀವು ರಿಟರ್ನ್ ಬಂದಿದ್ದೀರಾ ಅಂತ ಗೊತ್ತಾಯಿತು ಅಂದ್ಕೊಂಡು ಶಾಪಿಗೆ ಬಂದರು. ನೋಡಿ ಸೋಷಿಯಲ್ ಮೀಡಿಯಾ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ. ನಾವು ಎಲ್ಲಿದ್ದೀವಿ, ಏನು ಮಾಡ್ತಿದ್ದೀವಿ, ಹೇಗಿದ್ದೀವಿ ಅನ್ನೋದು ಎಲ್ಲರಿಗೂ ನೀಟಾಗಿ ಗೊತ್ತಾಗೋಗುತ್ತೆ. ಹಂಗಾಗಿ ಖುಷಿ ಆಯಿತು. ಅವರು ಕೂಡ ಹೇಳಿದ್ರು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ಚೆನ್ನಾಗಿ ಮಾಡ್ತೀರಾ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಅವ್ರ ಹೇರ್ ಕಟ್ ಕೂಡ ತುಂಬಾ ಇಷ್ಟಪಟ್ಟರು.
ಚೆನ್ನಾಗಿ ಬಂದಿದೆ ಅಂತ. ಬಟ್ ಡೈರೆಕ್ಟಾಗಿ ಮಾತಾಡೋಕ್ಕೆ ಎಲ್ಲರಿಗೂ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಅಲ್ವಾ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಒಂದು ವಾರನೇ ಆಗೋಗಿತ್ತು ಮುದ್ದೆ ಊಟ ಮಾಡಿ, ಹಂಗಾಗಿ ಇವತ್ತು ಮುದ್ದೆ ಮತ್ತು ಉಪ್ಸಾರನ್ನ ಮಾಡಿದ್ದೆ. ಹೊರಗಡೆ ಊಟ ಎಲ್ಲ ಜಾಸ್ತಿ ಮಾಡಿದ್ವಿ ಅಂದರೆ ಬಾಯೇ ಒಂಥರ ಕೆಟ್ಟೋದಂಗೆ ಅನಿಸ್ಬಿಡುತ್ತೆ ಅಲ್ವಾ. ನಂಗಂತೂ ಯಾವಾಗ ಮನೆಗೆ ಹೋಗಿ ಮನೆ ಊಟ ಮಾಡ್ತೀವೋ ಅಂತ ಅನ್ನಿಸ್ತಿರುತ್ತೆ ಎಲ್ಲರೂ ಹೊರಗಡೆ ಹೋದಾಗ. ಅಲ್ಲೂ ಕೂಡ ಒಳ್ಳೊಳ್ಳೆ ಊಟ ಸಿಕ್ಕಿತ್ತು, ಆದರೂ ಕೂಡ ಮನೆ ಊಟನೇ ಬೆಸ್ಟ್ ಅಲ್ವಾ, ಹಂಗಾಗಿ ಮುದ್ದೆನ ಮಾಡಿದ್ದೆ. ನಾವು ಟ್ರಿಪ್ ಮುಗಿಸ್ಕೊಂಡು ಬಂದರೂ ಕೂಡ ನಮ್ಮ ಆನ್ಲೈನ್ ಶಾಪಿಂಗಲ್ಲಿ ನಾವೇನು ಆರ್ಡ್ರ್ ಮಾಡಿದ್ವಿ ಅವೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಬರ್ತಿದ್ವು. ಇನ್ನೇನು ಮಾಡೋಕ್ಕಾಗಲ್ಲ, ಇದೆಲ್ಲ ಪ್ರೀಪೇಯ್ಡಲ್ಲಿ ಬುಕ್ ಮಾಡಿಬಿಟ್ಟಿದ್ದೆ ನಾನು, ಯಾಕಂದರೆ ಸ್ವಲ್ಪ ಬೇಗ ಬರಲಿ ಅಂತ. ಹಂಗಾದರೂ ಕೂಡ ಸ್ವಲ್ಪ ಲೇಟಾಗೇ ಬಂತು. ನೋಡೋಣ ಯಾವ್ದು ಬೇಕೋ ಅದನ್ನ ಇಟ್ಕೊಂಡು ರಿಟರ್ನ್ ಮಾಡೋಣ ಅಂದ್ಕೊಂಡು ಓಪನ್ ಮಾಡಿ ಹಾಗೆ ನೋಡಿದ್ವಿ. ಹಾಗೆ ಇವಾಗ ಮೇಕಪ್ ಕ್ಲಾಸ್ ನಡೀತಾ ಇದೆ. ಇದು ನಾವು ಟ್ರಿಪ್ ಹೋಗೋದಕ್ಕಿಂತ ಮುಂಚೆ ನಾನು ಕ್ಲಾಸ್ನ ಮಾಡಿದ್ದೆ, ಬಟ್ ಪ್ರಾಕ್ಟೀಸಿಗೆ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ನಮ್ಮ ಸ್ಟೂಡೆಂಟ್ಸ್ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಟ್ರಿಪ್ಪು ಮತ್ತು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಕ್ಲಾಸು ಮುಂದಕ್ಕೆ ಹೋಯ್ತು. ಬಟ್ ಅಲ್ಲಿ ಅದು ಎಲ್ಲರಿಗೂ ಓಕೆ, ಎಲ್ಲರ ಒಂದು ಒಪಿನಿಯನ್ನ ತಗೊಂಡು ಎಲ್ಲರಿಗೂ ಕಂಫರ್ಟಬಲ್ ಅಂತ ಅನಿಸಿದ್ದಕ್ಕೆ ನಾವು ಕೂಡ ಪೋಸ್ಟ್ಪೋನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಬ್ಯಾಚ್ ಕೂಡ ಒಂದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ ಸ್ಟಾರ್ಟ್ ಆಗೋದು, ಯಾಕಂದರೆ ಇವ್ರದ್ದು ಇನ್ನೂ ಪೋರ್ಟ್ಫೋಲಿಯೋ ಇದೆ, ಡೆಮೋ ಶೂಟ್ ಎಲ್ಲ ಇದೆಯಲ್ಲ, ಅದೆಲ್ಲ ಮುಗಿದ ಮೇಲೆ ಒಂದು 1 ವೀಕ್ ಒಂದು 10 ಡೇಸ್ ಮುಂದಕ್ಕೆ ಹೋಗುತ್ತೆ ಅಷ್ಟೇ. ಆಲ್ರೆಡಿ ಅಡ್ಮಿಷನ್ಸ್ ಎಲ್ಲ ಆಗಿದೆ, ಬಟ್ ಕ್ಲಾಸ್ ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಇವರು ಲಾಸ್ಟ್ ಬ್ಯಾಚು ಫೈನಲ್ ಆಗಬೇಕಲ್ವ. ಹಾಗಾಗಿ ಫೈನಲ್ ಆಗಿ ನಮ್ಮ ಸ್ಟೂಡೆಂಟ್ಸ್ ಇವತ್ತು ಈ ಥರ ಮೇಕಪ್ನ ಕ್ರಿಯೇಟ್ ಮಾಡಿದರು. ಒಬ್ಬರು ಅವತ್ತು ಕಾಲೇಜ್ ಇದೆ ಅಂದ್ಬಿಟ್ಟು ಬಂದಿರಲಿಲ್ಲ, ಹಾಗಾಗಿ ಒಬ್ಬರು ಮಿಸ್ ಆದರು. ಇದು ಬಂದು ನೆಕ್ಸ್ಟ್ ಡೇ ಒಂದು ಸೀಮಂತ ಮೇಕಪ್ ಇತ್ತು. ಇವರು ಗೊತ್ತಿರೋರೇನೆ ನಮಗೆ, ಇಲ್ಲೇ ನಮ್ಮ ಕುಣಿಗಲ್ ನಿಯರು. ನಾನು ಚಿಕ್ಕ ಹುಡುಗಿ ಇದ್ದಾಗಿಂದ ನೋಡಿದ್ದೀನಿ. ನಮ್ಮ ಅಜ್ಜಿ ಮನೆ ಹತ್ರ ಇವರ ಒಂದು ರಿಲೇಟಿವ್ಸ್ ಮನೆ ಇದೆ, ಅಲ್ಲಿಗೆ ಬರ್ತಿದ್ರು. ಹಾಗಾಗಿ ನೋಡಿದ್ದೆ ಆವಾಗ. ಬಟ್ ಮೀಟ್ ಮಾಡಿ ತುಂಬ ದಿನ ಆಗಿತ್ತು. ಈಗ ಅವರು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಸೀಮಂತಕ್ಕೆ ಬುಕ್ ಮಾಡಿದರು. ಬಂದೆ. ಇವತ್ತು ಒಬ್ಬರೇ ಇದ್ದಿದ್ದರಿಂದ ನಾನು ಕೂಡ ಒಬ್ಬಳೇ ಬಂದೆ, ಯಾಕಂದರೆ ಸಂಡೇ ಅವತ್ತು ಫಂಕ್ಷನ್ ಇದ್ದಿದ್ದು. ಸ್ಟೂಡೆಂಟ್ಸ್ ಕೂಡ ಕ್ಲಾಸ್ ಯಾರಿಗೂ ಇರಲ್ವಲ್ಲ, ಹಾಗಾಗಿ ಯಾರು ಕೂಡ ಇವತ್ತು ಇರಲಿಲ್ಲ ನನ್ನ ಜೊತೇಲಿ. ಒಬ್ಬರೇ ಇದ್ದಿದ್ದರಿಂದ ನಾನು ಆರಾಮಾಗಿ ಮಾಡಿಬಿಟ್ಟು ಹೋಗೋಣ ಅಂತ ಬಂದಿದ್ದೆ. ಹಾಗೆ ಸಿಂಪಲಾಗಿ ಮೇಕಪ್ಪು, ಹೇರ್ ಸ್ಟೈಲ್ ಕೂಡ ಅಷ್ಟೇ ತುಂಬಾ ಸಿಂಪಲಾಗಿ ನ್ಯಾಚುರಲಾಗಿ ಬೇಕಂತ ಕೇಳಿದರು. ಹಾಗೆ ಜುವೆಲ್ಸು ಕೂಡ ಬುಕ್ ಮಾಡ್ಕೊಂಡಿದ್ರು. ಅವ್ರು ಕೇಳಿದ ಥರನೇ ಮೇಕಪ್ಪು, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿಕೊಟ್ಟೆ. ಆನ್ ಟೈಮಿಗೆ ಕರೆಕ್ಟಾಗಿ ಅವ್ರನ್ನ ರೆಡಿ ಮಾಡಿ ಕಳಿಸ್ದೆ. ಹಾಗೆ ಇವತ್ತು ಇನ್ನೊಂದು ಕಡೆ ವರ್ಕಿಗೆ ಹೋಗೋದಿದೆ. ಹಾಗೆ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ತಮ್ಮಂದು ಮದುವೆ ಇದೆ, ಅಲ್ಲಿಗೇ ಹೋಗೋದು. ತೋರಿಸ್ತೀನಿ ಮುಂದೆ ನಿಮ್ಗೆ ಅದನ್ನು ಕೂಡ, ಎಲ್ಲಿ ಹೋದ್ವಿ, ಹೇಗಿತ್ತು ಅಲ್ಲಿ ನಮ್ಮ ವರ್ಕ್ ಅಂತ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು, ತುಂಬಾ ಇಷ್ಟಪಟ್ಟರು ಅವರು ಕೂಡ. ನಾನು ತುಂಬ ಚಿಕ್ಕ ಹುಡುಗಿಯಲ್ಲಿ ನೋಡಿದ್ದು, ತುಂಬ ದಿನಗಳೇ ಆಗೋಗಿತ್ತು ನೋಡಿ. ಇವತ್ತು ಖುಷಿ ಆಯಿತು, ಈ ಥರ ನೋಡಿ ಖುಷಿ ಆಯಿತು.
ಇನ್ನೇನಾದರೂ ಬೇಕಾ? ಇನ್ನೇನಾದರೂ ಬೇಕಾ?
ಇಲ್ಲ ಅಕ್ಕ, ಸಾಕು, ಚೆನ್ನಾಗಿದೆ. ಕುಡಿತೀನಿ ತಡಿ.
ನೋಡ್ಕೊಳ್ಳಿ. ಹಾಗೆ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಊಟ ಮಾಡ್ಕೊಂಡೋಗಿ ಟಿಫನ್ ಮಾಡಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ಬೇಡ, ನಾನು ಟಿಫನ್ ಆಲ್ರೆಡಿ ಮನೆಯಿಂದ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ನಾನು ಅಲ್ಲಿಂದ ಶಿರಾಗೆ ಹೊರಡಬೇಕಿತ್ತು. ನನ್ನ ಫ್ರೆಂಡ್ ತಮ್ಮನ ಮದುವೆ ಇದೆ, ಹಾಗಾಗಿ ನನ್ನ ಫ್ರೆಂಡ್ಗೆ ಮತ್ತು ಅವ್ರ ಅಕ್ಕಂಗೆ ಮೇಕಪ್ ಇವತ್ತು ಹೇಳಿದ್ಲು. ಮದುವೆಗೂ ಕೂಡ ಹೋಗಬೇಕಿತ್ತು, ಹಾಗಾಗಿ ಹೊರಡಬೇಕಿತ್ತಲ್ಲ ಅಂದ್ಬಿಟ್ಟು ನಾನು ಇಲ್ಲ, ನಾನು ಹೋಗ್ಬೇಕು ಇನ್ನೊಂದು ಕಡೆ ಅಂದ್ಬಿಟ್ಟು ಅಲ್ಲಿಂದ ಆದಷ್ಟು ಬೇಗ ಹೊರಡೋಣ ಅಂದ್ಕೊಂಡೆ. ಹಾಗೆ ಹೇಗೂ ಫಂಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ರು. ಖುಷಿ ಆಯಿತು, ಮನೆಯವ್ರ ಥರನೇ ಟ್ರೀಟ್ ಮಾಡಿದ್ರು. ಕೆಲವೊಂದು ಕಡೆ ಸರಿಯಾಗಿ ಮಾತು ಕೂಡ ಆಡ್ಸಲ್ಲ, ಬಂದ್ರ ಹೋದ್ರ ಅವ್ರ ಕೆಲಸ ಮುಗಿಸಿ ಅಂತ ನೋಡ್ತಾರೆ. ಇನ್ನು ಕೆಲವರು ನಮ್ಮ ಮನೆ ಮಗಳು ಥರ ಟ್ರೀಟ್ ಮಾಡ್ತಾರೆ. ನಿಜವಾಗ್ಲೂ ಎಂತೆಂಥ ಕ್ಲೈಂಟ್ಸ್ಗಳು ಸಿಗ್ತಾರೆ ಅಂದರೆ ನಮಗಂತೂ ಎಲ್ಲ ಥರದವ್ರನ್ನೂ ಆಲ್ರೆಡಿ ನೋಡಿಬಿಟ್ಟಿದ್ದೀನಿ. ಅನಿಸುತ್ತೆ ಒಂದೊಂದು ಸಲ ನಮ್ಮ ಪ್ರೊಫೆಷನ್ಗೆ ಕೆಲವರು ರೆಸ್ಪೆಕ್ಟ್ ಕೊಡಲ್ಲ, ಅಯ್ಯೋ ಏನೋ ಬರ್ತಾರೆ ಮಾಡ್ತಾರೆ ಹೋಗ್ತಾರೆ ಅಂದ್ಕೊತಾರೆ. ಬಟ್ ಇನ್ನು ಕೆಲವರು ನಮಗೋಸ್ಕರ ಬಂದಿದ್ದಾರೆ, ನಮ್ಮನ್ನು ಇಷ್ಟು ಚೆನ್ನಾಗಿ ಕಾಣಿಸೋ ಥರ ಮಾಡಿದ್ದಾರೆ ಅಂತ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಒಬ್ಬೊಬ್ಬರು ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ. ಬಟ್ ನಾವು ಯಾರಿಂದನೂ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದಷ್ಟೇ. ಆನ್ ಸ್ಪಾಟಲ್ಲಿ ಓಕೆ, ಅವರು ಏನು ಹೇಳ್ತಾರೆ ಅದನ್ನು ಮಾತಾಡಿ ಅವ್ರ ಜೊತೆ ಆದಷ್ಟು ಇದ್ದಂಥ ಟೈಮ್ನ ಖುಷಿಯಾಗಿ ಕಳೆದು ಬರೋದು ನನಗಿಷ್ಟ ಆಗುತ್ತೆ. ಹಾಗೆ ಹೋಗ್ಬೇಕಾದ್ರೆ ಇಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಊಟದ ಟೈಮ್ ಆಯಿತು. ಮಕ್ಳಿಗೆ ನಾನ್ ವೆಜ್ ತಿನ್ಸೋದು ಬೇಡ ಅಂದ್ಕೊಂಡಿದ್ವಿ, ಬಟ್ ಅವರು ತಡೀತಾ ಇಲ್ಲ, ಕೇಳ್ತಾರೆ ಬಾಯಿ ಬಿಟ್ಟು ಬೇಕು ಅಂತ. ಹಂಗಾಗಿ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಳಿಗೆ ಮಕ್ಕಳೇ ದೇವ್ರ ಸಮಾನ ಅಂತ ಹೇಳ್ತಾರೆ. ಹಂಗಾಗಿ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾನ್ ವೆಜ್ನ ಅವ್ರಿಗೆ ಕೊಡಿಸ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವ್ರು ಇನ್ನೂ ತಿಂದಿಲ್ಲ, ಇನ್ನೂ ಟೈಮ್ ಇದೆ, ಇನ್ನೂ ಒಂದು 15 ಡೇಸ್ ಬೇಕು. ಹಾಗಾಗಿ ಮಕ್ಳಿಗಾದರೂ ಕೊಡ್ಸೋಣ ಅಂದ್ಬಿಟ್ಟು ಇಲ್ಲೇ ಹೋಗ್ಬೇಕಾದ್ರೆ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ತುಂಬಾ ಇಷ್ಟಪಟ್ಟು ಕೇಳ್ತಾರೆ, ಬಟ್ ಕೊಡ್ಸಿದ್ರೆ ತಿನ್ನೋದೇ ಇಲ್ಲ, ಸ್ವಲ್ಪ ಎಲ್ಲ ವೇಸ್ಟ್ ಮಾಡ್ತಾರೆ, ಮಕ್ಕಳೇ ಹಿಂಗೇನೋ ಅಂತ ಅನಿಸುತ್ತೆ. ಊಟದ ಟೈಮ್ ಕೂಡ ಆಗಿತ್ತಲ್ಲ, ಹಾಗೆ ಮಾಡಿಕೊಂಡೇ ಹೋಗ್ಬಿಡೋಣ ಅಂತ ಇಲ್ಲೇ ನಿಲ್ಲಿಸಿದ್ವಿ. ನಮಗೇನು ನಾನ್ ವೆಜ್ನ ತಿನ್ನಲೇಬೇಕಂತ ಏನು ಅನ್ನಿಸ್ತಾನೇ ಇಲ್ಲ. ನಮಗಿವಾಗ ಪನ್ನೀರು ಮತ್ತು ಮಶ್ರೂಮ್ ತುಂಬಾ ಇಷ್ಟ ಆಗಿಬಿಟ್ಟಿದೆ. ನಾನು ಪನ್ನೀರು ಬಟರ್ ಮಸಾಲಾನ ತಗೊಂಡೆ, ಅದನ್ನು ಕೂಡ ಹಾಗೆ ಮಕ್ಳಿಗೂ ಕೂಡ ಸ್ವಲ್ಪ ಹಾಕ್ದೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಸ್ವಲ್ಪ ಖಾರ ಮಾಡಿಬಿಟ್ಟಿದ್ರು. ಬಾಯಿ ಬಿಟ್ಟು ಹೇಳಿದ್ದೀನಿ ನಾನು ಮಕ್ಳಿಗೋಸ್ಕರ ಆರ್ಡ್ರ್ ಮಾಡಿರೋದು, ಖಾರ ಕಡಿಮೆ ಮಾಡಿ ಅಂತ. ಹಂಗಾದರೂ ಅವ್ರು ಜಾಸ್ತಿನೇ ಹಾಕ್ಬಿಟ್ಟಿದ್ರು. ಹಂಗಾಗಿ ಸ್ವಲ್ಪ ತಿನ್ನೋದಕ್ಕೆ ಕಷ್ಟಪಟ್ಟರು ಅಷ್ಟೇ. ಬಟ್ ಓಕೆ, not bad ಅಂತಲೇ ಹೇಳ್ಬೋದು. ಇಲ್ಲೇ ನಮ್ಮ ಕುಣಿಗಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ತುಮಕೂರು ರೋಡಲ್ಲಿ ಒಂದು ಹೋಟೆಲ್ ಸಿಗುತ್ತೆ. ಇರೋದ್ರಲ್ಲಿ ಪರವಾಗಿಲ್ಲ ಅಂತಲೇ ಹೇಳ್ಬೋದು ಅಷ್ಟೇ. ಹಾಗೆ ಒಂದು ಮಶ್ರೂಮ್ ಮಂಚೂರಿಯನ್ ಕೂಡ ತಗೊಂಡಿದ್ದೆ. ನಾನು ಫಸ್ಟೆಲ್ಲ ವೆಜ್ಜಲ್ಲಿ ಏನೂ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ನಾನ್ ವೆಜ್ ಬಿಟ್ಟ ಮೇಲೆ ಇವಾಗ ಅದೇ ಬೆಸ್ಟ್ ಅಂತ ಅನಿಸುತ್ತೆ. ಹಾಗೆ ಒಂದು ವೆಜ್ ಫ್ರೈಡ್ ರೈಸು ಇದು ಮಾತ್ರ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಹಾಗೆ ಮಕ್ಳಿಗೆ ಒಂದು ಈ ಥರ ಲೆಗ್ ಪೀಸೆಲ್ಲ ಕೊಡಿಸಿ ಅದನ್ನು ನೋಡಿ ನಂಗೆ ಬೇಡ ನಿಂಗೆ ಬೇಡ ಅಂತಿದ್ದಾರೆ. ಆರ್ಡ್ರ್ ಮಾಡೋವರೆಗೂ ಮಾಡಿಬಿಟ್ಟು ಆಮೇಲೆ ಬೇಡ ಅಂತ ಅಂತಾರೆ. ಮಕ್ಕಳೇ ಹಿಂಗೆ.
ಏನು ಮಾಡೋಕ್ಕಾಗಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ತುಮಕೂರು ಕಡೆಯಿಂದನೇ ಹೋಗಬೇಕು ಶಿರಾಗೆ. ಆ ಊರಿಂದ ಅಪ್ಪ ಅಮ್ಮ ಕೂಡ ಎಲ್ಲ ಬರ್ತಿದ್ದಾರೆ. ನನ್ನ ಕ್ಲೋಸ್ ಫ್ರೆಂಡು, ನನ್ನ PU ಓದಬೇಕಾದ್ರೆ ನನ್ನ ಕ್ಲೋಸ್ ಫ್ರೆಂಡು ಪ್ರಿಯಾ ಅಂದ್ಬಿಟ್ಟು, ಅವಳ ಮದುವೆಯಲ್ಲಿ ಕೂಡ ನಾನೇ ಮೇಕಪ್ನ ಮಾಡಿದ್ದೆ. ಬಟ್ ಅವಾಗ ಇನ್ನೂ ನಾನು ಪ್ರೊಫೆಷ್ನಲಾಗಿ ಕಲ್ತಿರಲಿಲ್ಲ, ಸುಮ್ಮನೆ ಹಾಗೆ ಮಾಡ್ತಿದ್ದೆ. ಆವಾಗಲೇ ನನ್ನ ಕೈಯಲ್ಲಿ ಮೇಕಪ್ನ ಮಾಡಿಸ್ಕೊಂಡಿದ್ಲು, ಮದುವೆಯಲ್ಲೇ ಮಾಡಿದ್ದೆ. ಇವಾಗ ಅವಳ ತಮ್ಮನ ಮದುವೆಯಲ್ಲಿ ಈಗ ಎಂಗೇಜ್ಮೆಂಟಲ್ಲೂ ಕೂಡ ನಾನೇ ಮೇಕಪ್ನ ಮಾಡಿದ್ದು ನನ್ನ ಫ್ರೆಂಡಿಗೆ, ಮದುವೆಲೂ ಮಾಡಿದ್ದೆ. ಈಗ ಅವಳ ತಮ್ಮನ ಮದುವೆಗೆ ಮೇಕಪ್ನ ಕೇಳಿದ್ಲು, ಸರಿ ಅಂದ್ಬಿಟ್ಟು ಇವತ್ತು ಮಾಡೋಕ್ಕೆ ಅಂತ ಬಂದಿದ್ದೀವಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಅವರು ಕೂಡ ಎಲ್ಲ ಚೌಟ್ರಿಗೆ ರೀಚ್ ಆಗಿದ್ದರು. ಗಂಡನ್ನ welcome ಮಾಡೋದಕ್ಕೆ ಎಲ್ಲ welcome ಮಾಡ್ತಿದ್ದಾರೆ. ನಾವು ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಿದ್ವಿ. ರೂಮ್ಗೆ ಹೋಗಿ ಎಲ್ಲ ನಮ್ಮದೆಲ್ಲ ಲಗೇಜ್ ಎಲ್ಲ ಸೆಟ್ ಮಾಡಿಕೊಂಡು ಕಾಯ್ತಿದ್ವಿ. ಅಂದರೆ ಆಲ್ಮೋಸ್ಟ್ ಒಂದು 6, 6:30 ಅಷ್ಟರಲ್ಲಿ ಇಬ್ಬರು ಸಿಸ್ಟರ್ಸು ಕೂಡ ರೆಡಿ ಇರಬೇಕಂತ ಹೇಳಿದರು. ಹಾಗೆ ಅವ್ರ ಅಮ್ಮಂಗೂ ಕೂಡ ಸಿಂಪಲ್ಲಾಗಿ ಒಂದು ಸ್ವಲ್ಪ ಟಚ್ ಅಪ್ ಅಷ್ಟೇ, ಒಂದು ಹೇರ್ ಸ್ಟೈಲು ಸ್ಯಾರಿ ಕೇಳಿದರು. ಹಾಗೆ ಅವರೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಂತಿದ್ವಿ. ಮೇಲ್ಗಡೆ ಹಾಗೆ welcome ಮಾಡಬೇಕಾದ್ರೆ ನೋಡೋಣ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೋಡಿಕೊಂಡು ಅದನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇ. ಅದಾದಮೇಲೆ ಬಂದರು ಅವರಮ್ಮ, ಅವ್ರಿಗೆ ಫಸ್ಟ್ ಇವಾಗ ರೆಡಿ ಮಾಡಿ ಕಳಿಸಿದ್ವಿ. ಸ್ವಲ್ಪ ಅರ್ಜೆಂಟಲ್ಲೇ ಇದ್ದರು. ಯಾವ ಮದುವೆಗೆ ಹೋದರೂ ಅಷ್ಟೇ ಆರಾಮಾಗಿ ಕೂಲಾಗಿ ಯಾರು ಮದುವೆಗಳನ್ನೇ ಮಾಡಲ್ವಾ ಅಂತ ಅನಿಸುತ್ತೆ. ಎಷ್ಟೇ ಬೇಗ ರೆಡಿ ಆದರೂ, ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು ಲಾಸ್ಟ್ ಮೂಮೆಂಟಲ್ಲಂತೂ ಎಲ್ಲರದು ಅರ್ಜೆಂಟೇ. ಅದು ಯಾಕೆ ಅಂತ ನನಗೂ ಇನ್ನೂ ಅರ್ಥನೇ ಆಗಿಲ್ಲ. ನಾವು ಕೂಡ ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು ಕೂಡ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಅರ್ಜೆಂಟ್ ಆಗೇ ಆಗುತ್ತೆ. ನನ್ನ ಫ್ರೆಂಡ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು, ಬಟ್ ರಿವ್ಯೂನ ಕೊಡೋ ಅಷ್ಟು ಟೈಮೇ ಸಿಗಲಿಲ್ಲ ಅಲ್ಲಿ. ಯಾಕಂದರೆ ಕೆಳಗಡೆ ಜನಗಳೆಲ್ಲ ಹೊರ್ಟೋಗ್ಬಿಡ್ತಾರೆ, ಬೇಗ ಬೇಗ ಬನ್ನಿ ಅಂತ ಕೆಳಗಡೆ ಎಲ್ಲ ಫೋನ್ ಮಾಡ್ತಿದ್ರು. ಹಂಗಾಗಿ ಅರ್ಜೆಂಟಲ್ಲಿ ಓಡೇ ಹೋದ್ಲು. ನನಗೆ ಅನ್ನಿಸ್ತಿತ್ತು ಎಂಗೇಜ್ಮೆಂಟ್ಗಿಂತ ಮತ್ತು ಅವಳ ಮದುವೆಗಿಂತ ಇವತ್ತೇ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ. ಹಾಗೆ ಅವ್ರ ಹಸ್ಬೆಂಡ್ ಕೂಡ ಅದೇ ಹೇಳಿದ್ರು, ಅವರು ಕೂಡ ಅದೇ ಅಂದರು, ಬ್ರೈಡ್ ಥರನೇ ಕಾಣಿಸ್ತಿದ್ಯಾ ಅಂತ. ಖುಷಿ ಆಯಿತು ನನಗೂ ಕೂಡ ಕೇಳಿ.
ಹೆಂಗ್ ಕಾಣ್ತವ್ರೆ? ಹೆಂಗ್ ಕಾಣ್ತವ್ರೆ? ಎರಡು ಮಕ್ಳನ್ನ ಚೆನ್ನಾಗವರಲ್ಲ.
ಎರಡು ಮಾತಿರೋದ್ರಲ್ಲಿ ಅವಳ್ದಲ್ಲ ಮದುವೆ.
ಅದೇ.
ನೀನು ಅವಳದೇ ಮದುವೆ ನಂಗೆ ರೆಡಿ ಮಾಡಿದ್ಯಾ?
ತುಂಬಾ ಖುಷಿ ಆಯಿತು ನನಗೂ ಕೂಡ ರಿವ್ಯೂನ ಕೇಳಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ಯಾವ ಬ್ರೈಡ್ಗೆ ಏನು ಕಮ್ಮಿ ಇಲ್ಲ. ಎರಡು ಮಕ್ಕಳಾದರೂ ಕೂಡ ಇನ್ನೂ ಇಷ್ಟು ಚೆನ್ನಾಗಿ ಕಾಣ್ಬೋದಾ ಅಂತ ಅನ್ನಿಸ್ತಿತ್ತು. ನನಗೂ ಎಷ್ಟೊಂದು ಜನ ಹೇಳ್ತಾರೆ, ನೀವು ಎರಡು ಮಕ್ಕಳು ಅಂತ ಅನ್ಸೋದೇ ಇಲ್ಲ, ಆ ಥರ ಇದ್ದೀರಾ ಅಂತ. ಅದೇನೋ ಗೊತ್ತಿಲ್ಲ, ನೋಡಿ ನನ್ನ ಫ್ರೆಂಡ್ನ ನೋಡಿ ನನಗೂ ಅದೇ ಥರ ಅನ್ನಿಸ್ತು. ಇವಾಗ ಎರಡು ಮಕ್ಕಳಾದ್ಮೇಲೂ ಇಷ್ಟು ಚೆನ್ನಾಗಿ ಕಾಣ್ಸೋಕ್ಕೆ ಹೇಗೆ ಸಾಧ್ಯ ಅಂತ ನನಗೂ ಅನ್ನಿಸ್ಬಿಡ್ತು. ಹಾಗೆ ಇವರು ಅವರ ಸಿಸ್ಟರು, ಅವ್ರದ್ದು ಕೂಡ ರೆಡಿ ಮಾಡಿದ್ವಿ. ಬಟ್ ಅವಾಗ ವೀಡಿಯೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿದ್ರಲ್ಲ ಅಂದ್ಬಿಟ್ಟು. ಹಾಗೆ ಆ ರೂಮಲ್ಲಿ ಬೇರೆಯವರು ಕೂಡ ಎಲ್ಲ ರೆಡಿ ಆಗ್ತಿದ್ರು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಫೈನಲ್ ಆಗಿ ಎಲ್ಲ ರೆಡಿ ಆದಮೇಲೆ ಈಗ ನಾನು ವೀಡಿಯೋನ ತಗೊಂಡಿದ್ದು. ನನ್ನ ಮಗಳು ಕೂಡ ನನ್ನ ಜೊತೆಲಿತ್ತು, ಹಾಗೆ ನನ್ನ ಸ್ಟೂಡೆಂಟ್ ಕೂಡ ಬಂದಿದ್ದರು. ಈಗ ನನ್ಗೆ ಗೊತ್ತಲ್ವ ಮದುವೆ ಮನೇಲಿ ಹೆಂಗಿರುತ್ತೆ ಅರ್ಜೆಂಟಲ್ಲಿ ಅಂತ. ಹಾಗೆ ಒಂದೇ ಟೈಮ್ಗೆ ಇಬ್ಬರು ರೆಡಿ ಆಗಬೇಕಂದಾಗ ಒಬ್ಬರೇ ಮಾಡೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ನನ್ನ ಸ್ಟೂಡೆಂಟ್ ಕೂಡ ಇವತ್ತು ನನ್ನ ಜೊತೇಲಿ ಬಂದಿದ್ದರು. ಫೈನಲಾಗಿ hair style, makeup, sari, jewels ಎಲ್ಲ ಸೆಟ್ ಮಾಡಿದ್ಮೇಲೆ ಔಟ್ಪುಟ್ ಈ ಥರ ಕಾಣಿಸ್ತಿತ್ತು. ಜ್ಯುವೆಲ್ಸು ಕೂಡ ಇಬ್ಬರಿಗೂ ತಗೊಂಡೋಗಿದ್ದೆ ನಂದೇನೆ. ಹಾಕಿ ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸಿದ ಮೇಲೆ ನಾನು ಕೂಡ ಈಗ ರೆಡಿ ಆದೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಬಂದರು ಊರಿಂದ. ಇವಾಗ ನಾವು ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ. ಮದುವೆಗೂ ಕೂಡ ಬರಲೇಬೇಕಿತ್ತು, ಯಾಕಂದರೆ ನಮ್ಮ ಮನೇಲೂ ಕೂಡ ಎಲ್ಲ ಫಂಕ್ಷನ್ಗೂ ಇಡೀ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ ನನ್ನ ಮಗಳು ಫಂಕ್ಷನಲ್ಲಿ. ಹಾಗೆ ಹಂಗಾಗಿ ನಾವು ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಾಗೆ ಅಪ್ಪ ಅಮ್ಮಂಗೆ ಮನೆಗೆ ಹೋಗಿ ಇನ್ವಿಟೇಷನ್ ಕೂಡ ಕೊಟ್ಟಿದ್ದರು. ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು ಅವರ ಪೇರೆಂಟ್ಸು ಮತ್ತು ನಮ್ಮ ಅಪ್ಪ ಅಮ್ಮನೂ ಅಷ್ಟೇ. ಅಂದರೆ ಅಕ್ಕಪಕ್ಕ ಊರವರೇ ಆಗಿರೋದ್ರಿಂದ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅವ್ರ ಮನೆಗೆಲ್ಲ ತುಂಬ ಸಲ ಹೋಗಿದ್ದೀವಿ, ಅವರು ಕೂಡ ಬಂದಿದ್ದಾರೆ ನಮ್ಮ ಮನೆಗೆ. ಹಾಗಾಗಿ ಜಸ್ಟ್ ಫ್ರೆಂಡ್ ಅಂತ ಅನ್ಸೋದೇ ಇಲ್ಲ, ಫ್ಯಾಮಿಲಿ ಮೆಂಬರ್ಸೇ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡ್ವಿ ಅಲ್ಲೇ. ಹಾಗೆ ಚೌಟ್ರಿಯಲ್ಲಿ ಇರೋದಕ್ಕೆ ಎಲ್ಲರಿಗೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಚೌಟ್ರಿ ನಿಯರ್ ಒಂದು ಲಾಡ್ಜ್ ಇತ್ತು, ಅಲ್ಲಿ ರೂಮ್ಸ್ನ ಬುಕ್ ಮಾಡಿದರು. ನಮಗೂ ಕೂಡ ಅಲ್ಲೇ ಒಂದು ರೂಮ್ನ ಕೊಟ್ಟಿದ್ರು. ಲೇಟ್ ಆಗಿಬಿಟ್ಟಿತ್ತಲ್ಲ, ಅಪ್ಪ ಅಮ್ಮ ರಿಟರ್ನ್ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಕೂಡ ಇಲ್ಲೇ ಉಳ್ಕೊಂಡ್ರು. ಬೆಳಗ್ಗೆ ಮುಹೂರ್ತ ಕೂಡ ಅರ್ಲಿ ಮಾರ್ನಿಂಗ್ ಇತ್ತು, ಅಷ್ಟು ಬೇಗ ಬರೋಕ್ಕಾಗಲ್ಲ ಅಂತಲೇ ನೈಟ್ ಬಂದಿದ್ದು. ಹಾಗಾಗಿ 6, 6:30 ಅಷ್ಟರಲ್ಲೆಲ್ಲ ಮುಹೂರ್ತ ಇತ್ತು, ಅಷ್ಟರಲ್ಲಿ ರೆಡಿ ಆಗಬೇಕಿತ್ತು ಇಬ್ಬರು ಮೂರು ಜನನೂ ಕೂಡ. ಹಾಗಾಗಿ ಇವಾಗ ನಾನು ಬೇಗ ಎದ್ದು ನಾ ಫ್ರೆಶ್ ಅಪ್ ಆಗಿಬಿಟ್ಟು ಚೌಟ್ರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಮುಹೂರ್ತ ಬೇಗ ಇದ್ದಿದ್ದರಿಂದ ಬರೋರ್ಗೂ ಕೂಡ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ ಆಗೋರು ಆಗಲಿ ಅಂತ ರೂಮ್ಸ್ನ ಬುಕ್ ಮಾಡಿದರು. ನಾವು ಊರಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡ್ವಿ.
ಜ್ಯುವೆಲ್ಸ್ ಒಂದು ಬಿಚ್ಚಿದ್ದೀರಮ್ಮೆ, ಏನಂದ್ರು ರಿವ್ಯೂ ಹೇಳಿ.
ಚೆನ್ನಾಗಿ ಮಾಡಿ, ಎಲ್ಲ ಚೆನ್ನಾಗಿ ಮಾಡಿದ್ದೆ ಅಂದ್ರು, ಚೆನ್ನಾಗಿ ಕಾಣಿಸ್ತಿದ್ದೀರ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು?
ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂದ್ರು ಬಂದವರೆಲ್ಲ.
ಹಾಂ ಹ್ಞೂ ಹ್ಞೂ ಹೇಳು ಮತ್ತೆ.
ಏ ನೀನು ವಿಡಿಯೋ ಮಾಡ್ತಿದ್ಯಾ? ತೋರ್ಸು, ಚೆನ್ನಾಗಿ ಹೇಳ್ತಿದ್ದೆ. ಅದನ್ನ ಡಿಲೀಟ್ ಮಾಡು, ಅದನ್ನ ಡಿಲೀಟ್ ಮಾಡು. ನಾನು
ಹಾಂ ಹೇಳಕ್ಕ ಹೇಳಕ್ಕ.
ಆಮೇಲೆ ಹೇಳ್ತೀನಿ, ಡಿಲೀಟ್ ಮಾಡು.
ಅಲ್ಲ, ಈಗ ಮೇಕಪ್ ನೈಟು ವರ್ಷ ಇಲ್ವಲ್ಲ, ಅದಕ್ಕೆ ತಗೋತಾ ಇದ್ದೀನಿ. ಲಿಪ್ಸ್ಟಿಕ್ಕು ಹೋಗಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋರು ನೋಡಿ.
ಚೆನ್ನಾಗಿ ಮೇಂಟೈನ್ ಮಾಡಿ.
ಟಚಪ್ ಮಾಡಿದ್ರು ಸಾಕಾಗಿತ್ತು. ಹೇರ್ ಸ್ಟೈಲ್ ತೋರಿಸಿ.
ಹೇರ್ ಸ್ಟೈಲ್ ಹಂಗೆ
ಹಂಗೆ ಐತೆ. ಆಯಿತು, ಹೋಗಿ ಬರೋಗಿ.
ಈಗ ಸ್ವಲ್ಪ ಹೇರ್ ಪಿನ್ ಎಲ್ಲ ತೆಗೆದ್ಬಿಟ್ಟೆ, ಹಂಗೆ ಇತ್ತು ಅಳ್ಳಾಡ್ದಂಗೆ.
ಹ್ಞೂ
ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ ಅಂದ್ರು, ನೋಡ್ದವರೆಲ್ಲ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂದ್ರು, ಹುಡುಗಿಗಿಂತ ನೀವೇ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೀರಾ ಅಂದ್ರು.
ಹ್ಞೂ ಹ್ಞೂ ಹ್ಞೂ
ನಾವ್ ಹೇಳಿದ್ವಿ ಹುಡುಗಿಗಿಂತ ಚೆನ್ನಾಗಿ ಮಾಡಿ ಅಂತ ಹೇಳಿದ್ವಿ.
ಎಷ್ಟೋ ಕಡೆ ನಾವು ಮಾರ್ನಿಂಗ್ ಮೇಕಪ್ಗೆ ಹೋದಾಗ ನೈಟು ಈ ಥರ ಇತ್ತು, ಈ ಥರ ಹೇಳಿದ್ರು ಅಂತ ಹೋದ ತಕ್ಷಣ ಹೇಳ್ಬಿಡ್ತಾರೆ. ಬಟ್ ವೀಡಿಯೋ ಹಿಡಿದ್ಬಿಟ್ಟು ಮಾತಾಡಿ ಅಂದರೆ ಯಾರೂ ಮಾತಾಡಲ್ಲ. ಅದಕ್ಕೆ ನಾನು ಅವ್ರಿಗೆ ಗೊತ್ತಿಲ್ದಂಗೆ ಹಾಗೆ ಕ್ಯಾಮ್ರಾ ಆನ್ ಮಾಡಿ ಫೋನ್ನ ಇಟ್ಕೊಂಡೆ. ಅವರು ಅದಕ್ಕೆ ಆಫ್ ಮಾಡು, ಮತ್ತೊಂದು ಸಲ ರಿವ್ಯೂ ಕೊಡ್ತೀನಿ ಅಂದರು. ಬಟ್ ನಿಜ ಫುಲ್ ಅರ್ಜೆಂಟಲ್ಲಿ ಓಡೇ ಹೋದರು. ಮತ್ತೆ ಬೆಳಿಗ್ಗೆ ಕೂಡ ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡು ಅಕ್ಕ ತಂಗಿ ಇಬ್ಬರು ಸಖತ್ತಾಗಿ ಕಾಣಿಸ್ತಿದ್ರು. ಫುಲ್ ಟ್ರೆಡಿಷ್ನಲ್ ಆಗಿ ಹೇರ್ ಸ್ಟೈಲು, ಸ್ಯಾರಿ, ಜುವೆಲ್ಸ್ ಎಲ್ಲ ಚೆನ್ನಾಗಿ ಸೆಟ್ಟಾಗಿತ್ತು. ಬಟ್
ವಿಡಿಯೋ ಮತ್ತು ಫೋಟೋ ತೆಗಿಯೋಕ್ಕೆ ಆಗಲಿಲ್ಲ. ಫಸ್ಟ್ ಟೈಮ್ ನಾನು ಫೋಟೋಸ್ ತೆಗೀದಲೇ ಬಂದಿರೋದು. ಯಾಕಂದರೆ ನಮಗೂ ಕೂಡ ಸ್ವಲ್ಪ ಅರ್ಜೆಂಟ್ ಇತ್ತು, ನಾವು ಊರಿಗೆ ಅರ್ಜೆಂಟ್ ಬರಬೇಕಿತ್ತು. ಅಪ್ಪ ನೈಟ್ ಉಳ್ಕೊಂಬಿಟ್ಟಿದ್ರಲ್ಲ, ಹಸುಗಳೆಲ್ಲ ಕಾಯ್ತಿರ್ತವೆ, ಹಾಲು ಕರಿಯೋ ಅಷ್ಟ್ರಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಅಲ್ಲಿಂದ ಹೊರ್ಟು ಬಂದ್ವಿ. ನೋಡಿ, ಅವ್ರು ಡೈರೆಕ್ಟಾಗಿ ಹೋದ ತಕ್ಷಣ ಮಂಟಪದ ಹತ್ರ ಇದ್ದರು. ಅಲ್ಲಿ ತಾಳಿ ಕಟ್ಟಿ ಧಾರೆ ಮುಹೂರ್ತ ಎಲ್ಲ ಆಗೋವರೆಗೂ ಮತ್ತೆ ಅವರು ಸಿಗಲ್ಲ ನನಗೆ ಅಂತ ಗೊತ್ತಾಯಿತು. ಹಾಗಾಗಿ ಅಲ್ಲಿಂದನೇ ಬಾಯ್ ಮಾಡಿಬಿಟ್ಟು ಅವರಿಗೆ ಹೇಳಿ ವಾಪಸ್ ಬಂದ್ಬಿಟ್ವಿ ನಾವು. ಯಾಕಂದರೆ ಅಪ್ಪ ಅಮ್ಮ ಉಳ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಮಾರ್ನಿಂಗಿಗೆ ಅಂತ ಬಟ್ಟೆ ಎಲ್ಲ ಏನೂ ತಂದೇ ಇರಲಿಲ್ಲ. ಹಂಗಾಗಿ ಮತ್ತೆ ಮದುವೆಗೆ ಅಂತೇನು ಹೋಗಲಿಲ್ಲ. ಅಲ್ಲಿಂದನೇ ವಿಶ್ ಮಾಡಿಬಿಟ್ಟು ಹಾಗೆ ನಾವು ನಮ್ಮ ಊರಿಗೆ ಅವ್ರನ್ನ ಬಿಟ್ಟು ಹೋಗೋಣ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ ಅಲ್ಲಿಂದ. ಅಪ್ಪ ಎಲ್ಲೇ ಹೋದರೂ ಈ ಥರ ಎಲ್ಲ ಉಳ್ಕೊಳ್ಳೋಕೆ ಅಷ್ಟು ಇಷ್ಟಪಡಲ್ಲ. ಯಾಕಂದರೆ ಹಸುಗಳಿರ್ತವೆ ಮನೇಲಿ, ನಮ್ಮನ್ನು ಕಾಯ್ತಿರ್ತವೆ ಅವು ಅಂದ್ಬಿಟ್ಟು ಅವರೆಲ್ಲೂ ಇಷ್ಟನೇ ಪಡಲ್ಲ. ಬಟ್ ಇವತ್ತು ಅನಿವಾರ್ಯವಾಗಿ ಉಳ್ಕೋಬೇಕಾಯ್ತು. ಯಾಕಂದರೆ ರಿಟರ್ನ್ ಹೋಗೋದು ಸ್ವಲ್ಪ ಕಷ್ಟ, ರೋಡೆಲ್ಲ ಸರಿ ಇರಲಿಲ್ಲ ಅಲ್ಲಿ. ಹಂಗಾಗಿ ಊರಿಗೆ ಬಂದ್ವಿ. ಊರಿಗೆ ಬಂದಾಗ ಏನೋ ಒಂಥರ ಖುಷಿ, ಸಮಾಧಾನ. ನಮ್ಮೂರಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ. ಹಾಗೆ ಮಳೆ ಕೂಡ ಬಂದಿತ್ತು, ವೆದರ್ ಸಕ್ಕತ್ತಾಗಿತ್ತು. ಬಂದ ತಕ್ಷಣ ಅಮ್ಮ ತಿಂಡಿ ಎಲ್ಲ ಮಾಡಿದ್ರು. ಅಲ್ಲೇ ತಿಂಡಿ ಎಲ್ಲ ತಿನ್ಕೊಂಡು ಹಂಗೆ ಸಾಂಬಾರು ಕೂಡ ಎಲ್ಲ ಮಾಡಿಕೊಟ್ರು ಮಧ್ಯಾಹ್ನಕ್ಕೂ ಆಗೋ ಥರ ಎಲ್ಲ ಅಲ್ಲಿಂದನೇ ತಗೊಂಡು ನಾವು ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಾವು ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ದಿನ ನಾರ್ಮಲ್ ಡೇಸ್ ಹೇಗೆ ಸ್ಟಾರ್ಟ್ ಆಯಿತು ಅಂತ ಇದಾಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಇದೇ ಥರ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.